ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನಲ್ಲಿ ಆಲ್ ಅನ್ ನೋಟಿಫಿಕೇಷನ್ ಆನ್ ಮಾಡೋದನ್ನ ಮರಿಬೇಡಿ. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ನೀವು ತಮ್ಮನೇಲಿ ನೋಡಿರೋ ಹಾಗೆ ಇವತ್ತಿನ ವಿಡಿಯೋ ಬಂದು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ. ಸಾಕಷ್ಟು ಜನ ನನಗೆ ಕಮೆಂಟ್ ಮಾಡಿದ್ರಿ, 19ನೇ ಕಂತಿನ ಹಣ ಬಂದಿದೆ, 20ನೇ ಕಂತಿನ ಹಣ ಬಂದಿದೆ ಅಂತ. ಇವಾಗ ನಮಗೆ ರೀಸೆಂಟಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಧಿಕಾರಿ ಗಳ ಕಡೆಯಿಂದ ಬಂದಿರೋ ಮಾಹಿತಿ ಪ್ರಕಾರ ಅಥವಾ ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರು ಹೇಳಿರೋ ಹಾಗೆ 19, 20ನೇ ಕಂತಿನ ಹಣ ಪೂರ್ತಿಯಾಗಿ ನಾವು ಕ್ಲಿಯರ್ ಮಾಡಿದ್ದೀವಿ. ಇನ್ನು 20 ಕಂತಿನ ಹಣ ಎಲ್ಲ ಗೃಹಲಕ್ಷ್ಮಿಯರಿಗೂ ಕೂಡ ಹಣ ಬಂದಿದೆ. ಇನ್ನು 21ನೇ ಕಂತಿನ ಹಣ ಕ್ಲಿಯರ್ ಆಗಿ ಮಾಡೋದು ಮಾತ್ರ, ಅಂದರೆ ಬಿಡುಗಡೆ ಮಾಡೋದು ಮಾತ್ರ ಬಾಕಿ ಅಂತ ಹೇಳಿದ್ದಾರೆ. ಸೊ ನೀವು ಕಮೆಂಟ್ ಮಾಡಿ, ನೀವು ನೋಡ್ತಿರೋರಲ್ಲಿ ಎಲ್ಲರಿಗೂ ಕೂಡ 19, 20ನೇ ಕಂತಿನ ಹಣ ಪೂರ್ತಿ ಬಂದಿದೆಯಾ ಏನು ಅಂತ. ಯಾಕಂದರೆ ಅವರು ಈ ತಿಂಗಳು ಪೂರ್ತಿ ಟೈಮ್ ತೊಗೊಂಡಿದ್ರು, ಈ ತಿಂಗಳು ಪೂರ್ತಿ ಟೈಮ್ ಬೇಕು 20ನೇ ಕಂತಿನ ಹಣದವರೆಗೂ ಕೂಡ ಜಮೆ ಆಗಲಿಕ್ಕೆ ಅಂತ. ಯಾಕಂದರೆ 3 ಹಂತಗಳಲ್ಲಿ ಜಮೆ ಮಾಡ್ತಾರೆ ಇವಾಗ. ಮುಂಚೆ ರ್ಯಾಂಡಮ್ ಆಗಿ ಎಲ್ಲರಿಗೂ ಕೂಡ ಹಾಕ್ತಿದ್ರು, ಬಟ್ ಇವಾಗ ಹಂಗಲ್ಲ, 3 ಹಂತದ ಹಣನ ಬಿಡುಗಡೆ ಮಾಡೋದು 3 ಟೈಮ್ಸು. ಸೊ ಹಾಗಾಗಿ ಈ ತಿಂಗಳು ಪೂರ್ತಿ ಟೈಮ್ ತೊಗೊಂಡಿದ್ರು. ಸೊ ಹಾಗಾಗಿ ನೀವು ಕಮೆಂಟ್ ಮಾಡಿ, ಅವರೇನೋ ಹೇಳಿದ್ದಾರೆ ಎಲ್ಲರಿಗೂ ಕೂಡ ನಾವು ಕ್ಲಿಯರ್ ಮಾಡಿದ್ದೀವಿ ಅಂತ. ನೀವು ಕಮೆಂಟ್ ಮಾಡಿದರೆ ಗೊತ್ತಾಗತ್ತೆ ಎಲ್ಲರಿಗೂ ಕೂಡ ಕ್ಲಿಯರ್ ಆಗಿದೆಯಾ, ಎಲ್ಲರಿಗೂ ಕೂಡ ಹಣ ಜಮೆ ಆಗಿದೆಯಾ ಏನು ಅಂದ್ಬಿಟ್ಟು. ಇವಾಗ ಕಂಟಿನ್ಯೂಸ್ ಒಂದು 5-6 ಕಂತಿನ ಬಂದಿಲ್ಲ ಅಂದರೆ ನಾನು ಆಲ್ರೆಡಿ ಹೇಳಿದ್ದೀನಿ, ನೀವು ಆಫೀಸರ್ನ ಹೋಗಿ ಮೀಟ್ ಮಾಡಬೇಕಾಗತ್ತೆ, ಯಾಕೆ ಬರ್ತಾ ಇಲ್ಲ ಏನು ಅಂತ. ನಾನು ನಿಮಗೊಂದು ಟೋಲ್ ಫ್ರೀ ನಂಬರ್ನ ಕೂಡ ಕೊಟ್ಟಿದ್ದೀನಿ ಹಳೆ ವೀಡಿಯೋಸಲ್ಲಿ. ಆ ನಂಬರ್ಗೆ ನೀವು ನಿಮ್ಮ ರೇಷನ್ ಕಾರ್ಡ್ಗಳನ್ನ ನಂಬರ್ನ ಮೆಸೇಜ್ ಮಾಡಿದ್ರೆ ನಿಮಗೆ ಅವರು ಹೇಳ್ತಾರೆ, ಚೆಕ್ ಮಾಡಿ ಯಾವ ರೀಸನಿಂದ ಬಂದಿಲ್ಲ, ಅವ್ರ ಕಡೆಯಿಂದ ಟೆಕ್ನಿಕಲ್ ಇಶ್ಯೂಯಿಂದ ಬಂದಿಲ್ವಾ ಅಥವಾ ನಿಮ್ಮ ಕಡೆಯಿಂದ ಏನಾದ್ರು ಪ್ರಾಬ್ಲಮ್ ಆಗಿದೆಯಾ, ಯಾಕೆ ಬಂದಿಲ್ಲ ಅನ್ನೋದನ್ನ ಅವ್ರು ಖಂಡಿತ ಕ್ಲಿಯರ್ ಮಾಡಿ ತಿಳಿಸ್ತಾರೆ. ನೀವು ಹಳೆ ವೀಡಿಯೋಸಲ್ಲಿ ನೋಡಿದ್ರೆ ನಿಮಗೆ ಟೋಲ್ ಫ್ರೀ ನಂಬರ್ ಸಿಗುತ್ತೆ. ಖಂಡಿತ ನೀವು ಆ ನಂಬರ್ಗೆ ನಿಮ್ಮ ರೇಷನ್ ಕಾರ್ಡ್ ನಂಬರ್ನ ಮೆಸೇಜ್ ಮಾಡಬೇಕಾಗತ್ತೆ. ಕಾಲೆಲ್ಲ ಮಾಡೋ ಹಾಗಿಲ್ಲ, ಕೇವಲ ಮೆಸೇಜ್ ಮಾಡಬೇಕಾಗತ್ತೆ. ಸೊ ಮೆಸೇಜ್ ಮಾಡಿದ್ರೆ ನಿಮ್ಮದು ರಿಸಾಲ್ವ್ ಆಗುತ್ತೆ. ಸೊ ನೆಗ್ಲೆಕ್ಟ್ ಮಾಡಬೇಡಿ ಬಂದಿಲ್ಲ ಬಂದಿಲ್ಲ ಅಂತ. ನೀವು ಹಳೆ ವೀಡಿಯೋಸ್ ಚೆಕ್ ಮಾಡಿ ಆ ನಂಬರ್ಗೆ ಮೆಸೇಜ್ ಮಾಡಿ, ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಈಗ ನೆಕ್ಸ್ಟ್ ಎಲ್ರಿಗೂ ಕೂಡ ಕುತೂಹಲ ಇರೋದು 21ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ. ಈ ತಿಂಗಳು ಖಂಡಿತ ಬರೋದಿಲ್ಲ. ಇವಾಗ ಆಗಲೇ ಎಂಡಿಂಗ್ ಬಂದಿದ್ದೀವಿ, ಜೂನ್ ಎಂಡಿಂಗಿಗೆ. ಇವತ್ತಾಗಲೇ ಆಲ್ರೆಡಿ 28ನೇ ತಾರೀಕು. ಸೊ ಇನ್ನೇನು ಜುಲೈಯಲ್ಲಿ ಈ ತಿಂಗಳು ಬರೋದಿಲ್ಲ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಆಲ್ರೆಡಿ ಹೇಳಿದರು. ಯಾಕಂದರೆ ಈ ತಿಂಗಳು ಆಲ್ರೆಡಿ 2 ಕಂತಿನ ಹಣ ಜಮೆ ಮಾಡಿದ್ದಾರೆ, 19, 20 ಕಂತಿನ ಮಾಡಿದ್ರಿಂದ ಈ ತಿಂಗಳು ನಾವು ಕೊಡೋದಿಲ್ಲ, ಜುಲೈ ಮೊದಲನೇ ವಾರದಲ್ಲಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಖಂಡಿತ ಅವರು ಜಮೆ ಮಾಡಿದ್ಮೇಲೆ ಎಲ್ರಿಗೂ ಕೂಡ ನಂಬಿಕೆ ಬರೋದು. ಯಾಕಂದರೆ ಪ್ರತಿ ಸತಿ ಹಿಂಗೆ ಹೇಳ್ತಾರೆ, ಫಸ್ಟ್ ವೀಕ್ ಫಸ್ಟ್ ವೀಕ್ ಅಂತ. ಅದೋಗಿ ಜುಲೈ ಲಾಸ್ಟ್ ವೀಕಾರು ಆಗ್ಬೋದು ಅಥವಾ ಆಗಸ್ಟ್ ಫಸ್ಟ್ ವೀಕಾರ ಆಗ್ಬೋದು, ಹೇಳೋಕ್ಕಾಗಲ್ಲ. ಬಟ್ ಈ ಸತಿ ಅವ್ರು ಹೇಳಿದ್ದಾರೆ ಜುಲೈ ಫಸ್ಟ್ ವೀಕಲ್ಲೇ ನಾವು 21ನೇ ಕಂತಿನ ಹಣ ಜಮೆ ಮಾಡ್ತೀವಿ ಅಂತ. ನೋಡೋಣ ಏನಾಗುತ್ತೆ ಅಂತ. ಮಾಡಿದ್ರೆ ಖುಷಿ ಆಗುತ್ತೆ ಎಲ್ಲ ಮಹಿಳೆಯರಿಗೂ ಕೂಡ. ಇಲ್ಲಾಂದರೆ ಹಿಂಗೆ ಪೋಸ್ಟ್ಪೋನ್ ಮಾಡ್ಕೊತ ಹೋದರೆ ಮತ್ತೆ ನೆಕ್ಸ್ಟ್ ಕಂತಿಂದೆಲ್ಲ ಹಾಗೆ ಪೋಸ್ಟ್ಪೋನ್ ಹಾಕೊತ ಹೋಗುತ್ತೆ, ತುಂಬ ಮಂತ್ಗಳದ್ದು ಬಾಕಿ ಉಳ್ಕೊಂಡ್ಬಿಡುತ್ತೆ.
ಸೊ ನೋಡೋಣ, 21ನೇ ಕಂತಂತೂ ಈ ತಿಂಗಳು ಬರೋದಿಲ್ಲ, ಅಂದರೆ ಇನ್ನೊಂದು 2-3 ಡೇಸ್ ಇದೆ ಅಷ್ಟೇ ಬಿಡಿ. ಇನ್ನು ಜುಲೈ ಫಸ್ಟ್ ವೀಕಲ್ಲಿ 21ನೇ ಕಂತಿನ ಹಣ ಬರುತ್ತೆ ಅಂತ ಹೇಳಿದ್ದಾರೆ. ನೋಡೋಣ ಏನಾಗುತ್ತೆ ಏನು. ನೀವು ಮರೀದಲ್ಲೇ ಕಮೆಂಟ್ ಮಾಡಿ, 19ನೇ ಮತ್ತು 20ನೇ ಕಂತಿನ ಹಣ ಬಂದಿದೆಯಾ ಬಂದಿಲ್ವಾ ಅಂತ. ಬಂದಿದ್ರೂ ಕೂಡ ಕಮೆಂಟ್ ಮಾಡಿ, ಬಂದಿಲ್ಲ ಅಂದರೂ ಕೂಡ ಕಮೆಂಟ್ ಮಾಡಿ. ವಿತ್ ನಿಮ್ಮ ಡಿಸ್ಟ್ರಿಕ್ಟ್, ನೀವು ಯಾವ ಪ್ಲೇಸ್ ಅವರು ಅಂತೂ ಕೂಡ ಕಮೆಂಟ್ ಮಾಡಿ. ಆವಾಗ ಬೇರೆಯವ್ರಿಗೂ ಕೂಡ ಕ್ಲಾರಿಟಿ ಸಿಗುತ್ತೆ, ನಮಗೂ ಕೂಡ ಗೊತ್ತಾಗುತ್ತೆ ಎಷ್ಟು ಜನಕ್ಕೆ ಬಂದಿದೆ ಬಂದಿಲ್ಲ ಅಂತ. ಸೊ ಹಾಗಾಗಿ ಕಮೆಂಟ್ ಮಾಡಿ ಅಂತ ಹೇಳೋದು. ಸೊ ಪ್ಲೀಸ್ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಹೊಸ ರೇಷನ್ ಕಾರ್ಡ್ಗೂ ಕೂಡ ಅಪ್ಲಿಕೇಶನ್ ಓಪನ್ ಆಗಿದೆ. ಯಾರ್ಯಾರಿಗೆ ಯಾರ್ಯಾರು ಅಪ್ಲೈ ಮಾಡ್ಬೋದು, ಟೈಮಿಂಗ್ಸ್ ಏನು, ಎಷ್ಟು ದಿನ ಅವಕಾಶ ಮಾಡಿಕೊಟ್ಟಿದ್ದಾರೆ, ಪ್ರತಿಯೊಂದನ್ನು ಕೂಡ ನಾನು ನಿನ್ನೆ ವಿಡಿಯೋದಲ್ಲಿ ಡೀಟೇಲಾಗಿ ತಿಳಿಸಿದ್ದೀನಿ. ಯಾರೆಲ್ಲ ಹೊಸ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಬೇಕು ಅಂತಿದ್ದೀರಾ, ದಯವಿಟ್ಟು ನೆನ್ನೆ ವಿಡಿಯೋನ ಚೆಕ್ ಮಾಡಿ. ಹಾಗಾಗಿ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಏನೇ ಅಪ್ಡೇಟ್ ಬರಲಿ, ಯಾವುದೇ ಯೋಜನೆ ಬರಲಿ, ಅದ್ರ ಬಗ್ಗೆ ಡೀಟೇಲಾಗಿ ನಾನು ವಿಡಿಯೋ ಮಾಡಿ ತಿಳಿಸ್ತೀನಿ. ಈ ರೇಷನ್ ಕಾರ್ಡ್ ಬಗ್ಗೆ ಆಗಿರ್ಬೋದು, ಆಧಾರ್ ಕಾರ್ಡ್ ಬಗ್ಗೆ ಆಗಿರ್ಬೋದು, ಅಥವಾ ಬೇರೆ ಕೇಂದ್ರ ಸರ್ಕಾರದ, ರಾಜ್ಯ ಸರ್ಕಾರದ ಬೇರೆ ಬೇರೆ ಯೋಜನೆಗಳಾಗಿರ್ಬೋದು, ಅಥವಾ ಈ ಗ್ಯಾರಂಟಿ ಸ್ಕೀಮ್ಸ್ ಬಗ್ಗೆ ಆಗಿರ್ಬೋದು, ಸರ್ಕಾರದಿಂದ ಏನೇ ಅಪ್ಡೇಟ್ ಬಂದರೂ ಕೂಡ ನಾನು ನಿಮಗೆ ಖಂಡಿತ ಅದ್ರ ಬಗ್ಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಹಾಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನಲ್ಲೂ ಕೂಡ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆವಾಗ ನೋಟಿಫಿಕೇಷನ್ ಬಂದಿರುತ್ತೆ. ಖಂಡಿತ ನಿಮ್ಮ ಫ್ರೀ ಟೈಮಲ್ಲಿ ನನ್ನ ಎಲ್ಲ ವೀಡಿಯೋಸ್ನು ಕೂಡ ನೋಡಬಹುದು. ಹಾಗೆ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ಈಗ ನೋಡ್ತಾ ಇದ್ದೀರಾ, ಈಗಲೇ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, thank you so much. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ. ಅಲ್ಲೂ ಕೂಡ ಮಿನಿ ವ್ಲಾಗ್ಸ್ ಆಗಿರ್ಬೋದು, ಕುಕ್ಕಿಂಗ್ ವೀಡಿಯೋಸ್ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ಅಪ್ಡೇಟ್ ಮಾಡ್ತಿರ್ತೀನಿ. ಸೊ ಅಲ್ಲಿ ಕೂಡ ಹೋಗಿ ಚೆಕ್ ಮಾಡಿ. ಇಷ್ಟೊತ್ತು ವೀಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.